ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೂಲ್ವಿಯಲ್ಲಿ ಹಸುಗಳ ಪೇಟೆ ಆಗುತ್ತೆ. ಬೆಳಗ್ಗೆ 10 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 3:30-4 ಗಂಟೆವರೆಗೆ ಈ ಪೇಟೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಕಾಕೋರು ತಂದಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮಗೆ ಹಸು ತೋರಿಸ್ತೀನಿ. ಸಿರೆ ಹೊಡೆದಂತ ನೋಡ್ರಿ ಹಸು. ಎಷ್ಟನೇ ಸೂಲಿನ ಕಾಕ ಇದು?
ಇದು ಎರಡನೇ ಸೋಲು.
ಎರಡನೇ ಸೂಲು. ಇದು ಜೆರ್ಸಿಯಾಗಿ ಬರ್ತೀರಿ?
ಹ್ಞೂ ಹ್ಞೂ.
ಜೆರ್ಸಿನಾ? ಹಲ್ಲಾಗ್ರಿ?
ನಾಲ್ಕಲ್ಲ.
ನಾಲ್ಕಲ್ಲ. ಗಬ್ಬ ಐತ್ ಕಾಕ ಇದು?
ಹಾಂ, ಗಬ್ಬ.
ಇನ್ನು ಎದ್ದು ದಿವಸ ಹೋಗ್ಬೋದು ರೀ?
ಇನ್ನೊಂದು 12 ದಿನ.
12 ದಿವಸ. ಹಾಲಿಗೆ ಹೆಂಗೈತೆ ಕಾಕ?
5 ಲೀಟ್ರ್.
ಒಪ್ಪತ್ತಿಗೆ 5 ಲೀಟ್ರು. ಒಪ್ಪತ್ತಿಗೆ 5 ಲೀಟ್ರ್ ಹೇಳ್ತಾ ನೋಡಿ, ಚೂರು ಹಚ್ಕೊಂಡ್ ಬರ್ಬೋದು. ವ್ಯಾಪಾರ ಏನು ಹೇಳಿರಿ ಕಾಕ?
ಇದಕ್ಕೆ 60,000.
60,000. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
55.
55,000. ಫ್ರೆಂಡ್ಸ್, ಈ ಹಸು 55,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಸ್ವಲ್ಪ ಮುಂದೆ ಬರ್ರಿ ಕಾಕ. ನಿಮ್ಮ ಹೆಸರು ಕಾಕ?
ನಿಂಗನಗೌಡ.
ಯಾವೂರು?
ಸೆರೆವಾಡ.
ಸೆರೆವಾಡ ಇಲ್ಲೇನಾ? ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ, ಆಯ್ತು.
ಹೇಳ್ರಿ.
96.
96 86 34 73 37.
86. 34. 73. 37.
ಸಿರಿವಾಡನಾ? ಓಕೆ, ನೂಲ್ವಿ ಹತ್ರ ಸಿರಿವಾಡ ಅಂತ ನೋಡ್ರಿ. 55,000 ಫೈನಲ್ ಕಾಕ. ಫ್ರೆಂಡ್ಸ್, ಇಲ್ಲೊಂದೆರಡು ಹಸುಗಳಿದೆ ನೋಡ್ರಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಎಷ್ಟನೇ ಸೂಲಿಂದ ಅಣ್ಣ ಇದು? ಹೊಟ್ಟೆ ಹಿಡಿದು ನಾಲ್ಕನೇ ಸೂಲು. ಹೊಸಬಾಯಿ ಅಣ್ಣ?
ಹಾಂ.
ಗಬ್ಬೈತಣ್ಣ ಇದು? ಎರಡು ಗಬ್ಬದಾವ. ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ? ಇನ್ನೊಂದು 15 ದಿವಸ. ಹಾಲಿಗೆ ಹೆಂಗದಣ್ಣ? ಒಪ್ಪತ್ತಿಗೆ 8 ಲೀಟ್ರಾ? ಒಪ್ಪತ್ತಿಗೆ 8 ಲೀಟ್ರ್ ಹೇಳ್ತಾರೆ ನೋಡಿ. ಚೂರು ಹಚ್ಕೊಂಡು ಬರ್ಬೋದು. ವ್ಯಾಪಾರ ಏನು ಹೇಳಿರಣ್ಣ?
ವ್ಯಾಪಾರ 80.
80,000. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
68.
68,000. ಫ್ರೆಂಡ್ಸ್, ಈ ಹಸು 68,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಹಸು ಏನು ಹೇಳ್ತೀರಣ್ಣ?
ಅದು ಯಾಕೆ ಗಬ್ ಐತೆ ಅದು.
ಹಾಂ ರೀ, ಇದು ಗಬ್ಬ ಐತ್ರಿ. ಇದು ಎಷ್ಟನೇ ಸೂಲಿಂದ ಅಣ್ಣ ಇದು?
ಅದು ಎರಡನೇ ಸಲ.
ಎರಡನೇ ಸೂಲು. ವ್ಯಾಪಾರ ಏನು ಹೇಳಿರಣ್ಣ?
ವ್ಯಾಪಾರ ಅದಕ್ಕೆ 70,000 ಆಯ್ತು.
70,000 ಹೇಳ್ತಾರೆ ನೋಡ್ರಿ. ಇದು ಎಷ್ಟು ದಿವಸ ಹೋಗೋದಣ್ಣ ಇದು? ಗೊತ್ತಾಯ್ತಾ ನಿಮಗೆ? ಒಂದು 5 ನಿಮಿಷ ಬರ್ರಿ.
ಎಷ್ಟು ದಿವಸ ಹೋಗ್ಬೋದ ನೀನು? 8 ದಿವಸ. ಹಾಲಿಗೆ ಹೆಂಗೈತಣ್ಣ? ಒಪ್ಪತ್ತಿಗೆ 5 ಲೀಟ್ರು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಹಸು ಫೈನಲ್? ಹಾಂ, 60. ಫ್ರೆಂಡ್ಸ್, ಹಸು 60,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Mobile number 63 63 72 92 51.
63 92
ಯಾವ್ರಣ್ಣ? ಬೈಲಹೊಂಗಲ. ನಿಮ್ಮ ಹೆಸರು? ನಿಮ್ಮ ಹೆಸರು? ರಾಜು. ವ್ಯಾಪಾರ ಮಾಡ್ತೀರಣ್ಣ? ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಕೊಬ್ಬು ಮಠ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಇದು ಎಷ್ಟನೇ ಸೂಲಿಂದ ಅಣ್ಣ? ಎರಡನೇ ಸೂಲು. ಅಲ್ಲಾಗಣ? ಅಲ್ಲಾಗ
ಎಲ್ಲ ಐತೆ ನೋಡ್ರಿ.
ಎಷ್ಟೈತ್ರಿ ಅಲ್ಲಾಗ?
ನಾವು ಗೊತ್ತಾಗಲ್ಲ ಬಿಡ್ರಿ ಎಲ್ಲ ನಮ್ಗೆ.
ನೋಡಿಲ್ಲ. ಓಕೆ. ಗಬ್ಬೈತಣ್ಣ?
ಈಗ 5 ತಿಂಗಳು ಮುಗ್ದದ ನೋಡ್ರಿ. ನಿಂತೈತ್ರಿ ಇನ್ನ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
5 ತಿಂಗಳಂದ್ರೆ ಇನ್ನೂ ಒಂದು 5 ತಿಂಗಳ ಮೇಲೆ ಹೋಗ್ಬೋದು ರೀ.
5-6 ತಿಂಗಳ.
ಹಾಂ
ವ್ಯಾಪಾರ ಏನು ಹೇಳಿರಣ್ಣ?
ಹೋರಿ 35 ರೀ.
ವ್ಯಾಪಾರ 35,000. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 30 ರೀ.
ಫ್ರೆಂಡ್ಸ್, ಈ ಹಸು 30,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಹೆಸರಣ್ಣ?
ಸುರೇಶ್ ಚೌಡಾಳ.
ಯಾವೂರು? ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಮೊಬೈಲ್ ನಂಬರ್ ನಮ್ದು ಇಲ್ರಿ, ನಮ್ಮ ಹುಡುಗಂದು ಐತ್ರಿ.
ಇಲ್ಲ. ಸರಿ ಸರಿ, ನೆನಪಿಲ್ಲ ಅಣ್ಣ.
ಹಾಂ, ನಾವು ಬರ್ದಾನ ತೋರಿ, ಈಗ ಅವ್ರು ಬಂದು ಹೇಳ್ತಾನೆ.
ಇಲ್ಲೊಂದು ಹಾಂ ಬಂತು. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ. ಇದು ಕೂಡ ಅಣ್ಣವ್ರದೆ. ಇದು ಎಷ್ಟನೇ ಸೂಲಿದೆ ಅಣ್ಣ ಎಮ್ಮೆ?
ಈಗ ಒಂದೇದ್ರಿ ಅದು.
ಫಸ್ಟ್ನೇ ಸೂಲು.
ಹ್ಞೂ, ಅಲ್ಲಾಗ ಐತ್ರಿ ಇನ್ನ.
ಅಲ್ಲಾಗಣ? ಅಲ್ಲಿ ಮಾಡೈತೆ.
ಹಾಂ, ಅಲ್ಲಿ ಮಾಡೈತ್ರಿ.
ವ್ಯಾಪಾರ ಏನು ಹೇಳಿರಣ್ಣ?
65.
65,000. ಗಬ್ಬೈತಣ್ಣ ಇದು?
ಹಾಂ, ಈಗ 5 ತಿಂಗಳ ಕಟ್ಕೊಂಡ ಮನೆ ಸುಲ.
ಗಬ್ಬೈತಾ? ಹಾಂ. ಎಷ್ಟು ತಿಂಗಳಾಯ್ತು ಕಟ್ಕೊಂಡು?
5 ತಿಂಗಳ
5 ತಿಂಗಳಾಗೈತೆ ಅಂತ ನೋಡಿ ಕಟ್ಕೊಂಡು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹೋರಿ.
ಎಷ್ಟು ಬಂದ್ರೆ ಬಿಡ್ತೀರಿ?
ಫೈನಲ್ 50 ರೀ, 55.
50 ಅನ್ನ ಬಿಡ್ತೀರಾ?
ಇಲ್ಲ, 50 ಬಂದ್ರೆ ಬಿಡ್ತೀವಿ.
50,000.
ಹ್ಞೂ,
ಫ್ರೆಂಡ್ಸ್, ಈ ಎಮ್ಮೆ 50,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದು ಹಸು ಇದೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಮೂರನೇ ಸುಲ್ ರೀ.
ಮೂರನೇ ಸೂಲು, ಹೊಸದಾಗಿರ್ಬೋದು ನೋಡ್ರಿ. ಇದು ಗಬ್ಬೈತಣ್ಣ?
ಹಾಂ, ಅದು ಗೊತ್ತೈತಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಅದು 5 ತಿಂಗಳು ಆತ್ರಿ ಅದು ಕಟ್ಕೊಂಡ.
ಇದೊಂದು 5 ತಿಂಗಳು ಆಗೈತಿ ಕಟ್ಟಿಗೆ. ಇನ್ನೊಂದು 4 ತಿಂಗಳು ಹೋಗ್ಬೋದು.
ಹಾಂ, 4 ತಿಂಗಳು ಹೋಗ್ಬೋದು ರೀ.
ಏನು ಹೇಳ್ರಣ್ಣ ವ್ಯಾಪಾರ
ಎದಕ್ಕೆ ರೀ?
ಹಸುಗೆ?
ಇದಕ್ಕೆ 28 ಹೇಳಿದ್ರಿ.
ಹಾಂ, 28,000. ಹಾಲಿಗೆ ಹೆಂಗೈತಣ್ಣ ಇದು?
ಈಗ ಅದ ಚಲೋ ಐತ್ರಿ.
ಎಷ್ಟೈತ್ರಿ ಒಪ್ಪತ್ತಿಗೆ?
ಈಗ ಒಪ್ಪತ್ತಿಗೆ 2.5 ಕೊಡ್ತೈತ್ರಿ.
2.5 ಲೀಟ್ರು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 25 ಅಣ್ಣ.
25,000.
ಹ್ಞೂ,
ಫ್ರೆಂಡ್ಸ್, ಈ ಹಸು 25,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಜವಾರಿ ಮಿಕ್ಸ್ ಅದಣ್ಣ.
ಹಾಂ, ಎರಡು ಮಿಕ್ಸ್ ಅದ.
ಫ್ರೆಂಡ್ಸ್, ಅಣ್ಣವ್ರ ಕಡೆ ನಮ್ಮ ಮೊಬೈಲ್ ಇಲ್ಲ, ಹಂಗಾಗಿ ಅಡ್ರೆಸ್ ಹೇಳ್ತಾರೆ ನೋಡ್ರಿ. ಯಾವ್ರಣ್ಣ ನಿಮ್ಮದು?
ಚೌಡಾಳ.
ಚೌಡಾಳ. ಯಾವ ತಾಲೂಕಾ?
ಶಿಗ್ಗಾಂವ್ ತಾಲೂಕು.
ಶಿಗ್ಗಾಂವ್ ತಾಲೂಕಾ. ಓಕೆ, ಚೌಡಾಳ ಅಂತ ನೋಡ್ರಿ, ಶಿಗ್ಗಾಂವ್ ತಾಲೂಕದವ್ರು ಇವರು. ಒಂದು ಎರಡು ಎಮ್ಮೆ, ಒಂದು ಎಮ್ಮೆ, ಎರಡು ಹಸುಗಳದಾವ ನೋಡ್ರಿ ಇವ್ರ ಕಡೆ. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಚೊಚ್ಚಲ್ರಿ.
ಫಸ್ಟು.
ಹ್ಞೂ, ಫಸ್ಟ್.
ಫಸ್ಟ್ನೇ ಸೂಲಿನ, ಫಸ್ಟ್ನೇ ಸೂಲು. ಅಲ್ಲಾಗಣ?
ಎಲ್ಲ ಮುಗ್ಸೈತ್ರಿ ಹಲ್ಲು.
ಅಲ್ಲಿ ಮುಗಿಸೈತೆ. ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ? ಇನ್ನು ಎದ್ದು ದಿವ್ಸ ಹೋಗ್ಬೋದು, ಗಬ್ಬೈತಲ್ಲ?
ಐತ್ರಿ ನೋಡ್ರಿ.
ಹಾಂ, ಎದ್ದು ದಿವ್ಸ ಹೋಗ್ಬೋದು ರೀ. ಇನ್ನೊಂದು 8-10 ದಿವಸ. ಓಕೆ, ಚೊಚ್ಚಲ್ ಕರ 8-10 ದಿವಸ ಅಂತ ನೋಡ್ರಿ. ಅಲ್ಲಿ ನೋಡಿ ಹೇಳಕ್ಕಾಗಲ್ಲ. ವ್ಯಾಪಾರ ಏನು ಹೇಳಿರಣ್ಣ?
80 ಹೇಳಿವ್ರಿ.
80,000. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
60 ಬಂದ್ರೆ ಬಿಡ್ತೀವಿ.
60. ಫ್ರೆಂಡ್ಸ್, ಎಮ್ಮೆ 60,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ.
ಹಾಂ
ರೈತರು ಹಾಕಕ್ಕ?
ಹಾಂ ರೈಟ್.
ಓಕೆ, ನಿಮ್ಮ ಹೆಸರು?
ತಿಪ್ಪಣ್ಣ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ನಮಗೆ ಗೊತ್ತಿಲ್ಲ ಬಿಡ್ರಿ, ನಮ್ಮ ಹಂತಲ್ಲಿ ಮೊಬೈಲ್
ಮೊಬೈಲ್ ಇಲ್ರಿ ನಮ್ಮ ಕಡೆ, ಇದ್ದಿದ್ದ ಹೇಳ್ಬೇಕಂದ್ರೆ.
ನೆನಪಿಲ್ಲ, ಸರಿ. ಯಾವ್ರಣ್ಣ?
ಹಾಂ ಸರ್.
ಇಲ್ಲೇ ಆಸ್ಕಟ್ಟಿ, ಆಸ್ಕಟ್ಟಿ
ಆಸ್ಕಟ್ಟೆ ಅಂತ ನೋಡ್ರಿ.
ತಾಂಡೆದವ್ರಿ.
ಆಸ್ಕಟ್ಟಿ ತಾಂಡಾನ?
ಹ್ಞೂ ಹ್ಞೂ.
ಓಕೆ, ಯಾವ ತಾಲೂಕು ಬರುತ್ತಣ್ಣ ಇದು?
ಕಲಘಟಗಿ.
ಕಲಘಟಗಿ ತಾಲೂಕು.
ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆ. ಓಕೆ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸಲ ಅಣ್ಣ, ಎರಡನೇ ಸಲ.
ಎರಡನೇ ಸೂಲು ಅಂತ ನೋಡ್ರಿ. ಅಲ್ಲ ಅಣ್ಣ?
ಎಲ್ಲ ಕಡೆಲ್ಲ ಐತೆ.
ಕಡೆಯಲ್ಲು. ಗಬ್ಬೈತೆ ಅಣ್ಣ ಇದು?
ಕರ ಐತೆ.
ಸಾರಿ, ಕರ ಐತೆ ಅಂತ ನೋಡ್ರಿ. ಕರ ಊರಿಗಾರಣ್ಣ?
ಹಾಂ, ಹ್ಞೂ.
ಎದ್ದು ದಿವ್ಸದ ಐತಣ್ಣ ಅದ?
ಅದು ಒಂದು 2 ತಿಂಗಳು ಐತಿ.
2.5-3 ತಿಂಗಳದು. ವ್ಯಾಪಾರ ಏನು ಹೇಳಿರಣ್ಣ?
32 ಆಯ್ತು.
32,000. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
25, 26 ಬಂದ.
25ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಹಸು 25,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಹೆಸರಣ್ಣ?
ಉಮೇಶ್ ಶಂಕರಪ್ಪ ಬಸ್ನಾ.
ಉಮೇಶ್. ಯಾವ ಊರು? ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
96 06 74 85 73.
ಹಾಂ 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 ಹ್ಞೂ. ಅಲ್ಲಿಗೆ ಹೆಂಗೈತೆ ಅಣ್ಣ ಅದು?
2.5 ಐತಿ ನೋಡಿ.
22ರಿಂದ 2.5. 25 ಫೈನಲ್ ಅಣ್ಣ.
2 ತಿಂಗಳಾಗಿದೆ, 2 ತಿಂಗಳು.
ಫ್ರೆಂಡ್ಸ್, ಇಲ್ಲಿ ನೂಲಿಪೇಟೆಯಲ್ಲಿ ನಮ್ಮ ರೈತರೆಲ್ಲ ಬಂದಿದ್ದಾರೆ ನೋಡಿ. ಯಾವ್ರಿಂದ ಬಂದಿದ್ದಾರೆ ಅಂತ ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ, ಯಾವ್ರು? ಅಗಡಿ. ಇಲ್ಲಿ ಪೇಟೆ ನೋಡಕ್ ಬಂದಿರಣ್ಣ?
ಇಲ್ಲ, ತಗೊಳಕು ಕೊಡ್ಸಾಕ್ ಬಂದಿವಿ.
ತಗೊಳ್ಳೋದು ಕೊಡಿಸೋದು. ಓಕೆ, ಹಸುಗಳು ಕೊಡಿಸ್ತೀರಾ? ಇದು ನಿಮ್ದೇ ಅಣ್ಣ ಹಸು? ಬರ್ರಿ.
ಹಾಂ, ಹೇಳಣ್ಣ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ಅಣ್ಣ. ನಮ್ಮ ಹೆಸರು ರವಿ ಅಂತ.
ರವಿ. ಯಾವೂರಣ್ಣ?
ನಮ್ದು ಲಕ್ಷ್ಮೀಶ್ವರ ಹತ್ರ ರಾಮಗಿರಿ.
ಲಕ್ಷ್ಮೇಶ್ವರ ಹತ್ರ ರಾಮಗಿರಿ.
ಯಾವ್ದಾದ? ಹಾಂ,
ಓಕೆ, ಏನು ಹೇಳ್ತೀರಣ್ಣ ಹಸು ವ್ಯಾಪಾರ ಇದು?
ಇವಕ್ಕೆ 72 ಹೇಳಿ ಅಣ್ಣ.
72,000.
ಹಾಂ, ಇದು ಗೀರ್ ತಳಿ ಬರುತ್ತೆ ಅಣ್ಣ.
ಇದು ಜೊತೆಗೇನು ಬರ್ತಣ್ಣ? ಗೀರ ಮಿಕ್ಸ್ ಐತೆ.
ಗೀರ
ಓಕೆ, ಅಲ್ಲಗಣ?
ಅಲ್ಲಾಗ ಆರಲ್ಲ ಅಣ್ಣ.
ಆರಲ್ಲು. ಗಬ್ಬೈತೆ ಅಣ್ಣ ಇದು?
ಹಾಂ, ಗಬ್ಬೈತೆ ಅಣ್ಣ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 15 ದಿವಸ ಹೋಗುತ್ತೆ ಅಣ್ಣ.
15 ದಿವಸ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ 6-7 ಐತೆ ಅಣ್ಣ.
6-7 ಲೀಟ್ರ್. ಒಪ್ಪತ್ತಿಗೆ 6ರಿಂದ 7 ಲೀಟ್ರ್ ಅಂತಾರೆ ನೋಡ್ರಿ.
ಹಾಂ, ಒಪ್ಪತ್ತಿಗೆ
ವ್ಯಾಪಾರ ಏನು ಹೇಳಿರಣ್ಣ?
72 ಹೇಳಿ ಅಣ್ಣ.
72. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
60ರ ಹಿಂದೆ ಬಂದ್ರೆ ಕೊಡ್ತೇವೆ ಅಣ್ಣ.
60 ಹಿಂದೆ ಮುಂದೆ. ಫ್ರೆಂಡ್ಸ್, ಈ ಹಸು 60,000 ಎಡಬಲ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
87 22 22 60 66 05.
87 22 60 66 05.
ಹಾಂ,
ಫ್ರೆಂಡ್ಸ್, ಇಲ್ಲೊಂದು ಎರಡು ಕರುಗಳಿದೆ ನೋಡಿ, ಕಾಕವ್ರು ತಂದಿದ್ದಾರೆ ಇಲ್ಲಿ ನೂಲಿಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ಗುರ್ಸಿದ್ದಪ್ಪ ನೂಲ್ವಿ.
ಯಾವೂರು? ನೂಲ್ವಿ. ಓಕೆ, ಏನು ಹೇಳಿದ್ರಿ ಕಾಕ ವ್ಯಾಪಾರ?
ತೂಕ 60,000.
ಓಕೆ, ಎಷ್ಟು ಒಂದು ವರ್ಷದ ಅದಾವ ಕಾಕ ಕರುಗಳು?
ಒಂದು ವರ್ಷದ ಮ್ಯಾಗ 2-2 ತಿಂಗಳದ್ದು ಅದಾವ.
ಅಂದ್ರೆ 14 ತಿಂಗಳದ ಅದಾವ್ರಿ. ಓಕೆ, 14 ತಿಂಗಳ ಕರುಗಳು ನೋಡ್ರಿ. ಈ ಜಾತ್ರೆಗೆ ಏನು ಬರ್ತಾವ ಕಾಕ? ಮೂಡ್ಲ.
ಮೂಡ್ಲ ಬರ್ತಾವು.
ಹಾಂ, ಎರಡು ಸೇಮ್ ಅವಳಿ ಜೋಳಿ, ಒಂದೇ ತಾಯಿ ಮಕ್ಕಳು.
ಎರಡು ಅವಳಿ ಜವಳಿ ಅವು. ಒಂದ ತಾಯಿ ಮಕ್ಕಳವು.
ಓಕೆ ಫ್ರೆಂಡ್ಸ್, ಒಂದೇ ತಾಯಿ ಮಕ್ಕಳು ಅಂತ ನೋಡ್ರಿ ಎರಡು ಊರುಗಳು ಜಾತ್ರೆಗೆ ಮೂಡ್ಲ. ಏನು ಹೇಳ್ತೀರಿ ಕಾಕ ವ್ಯಾಪಾರ
ವ್ಯಾಪಾರ 60 ಏನಿಲ್ರಿ.
ಜೋಡಿ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ?
55 ಬಂದ್ರೆ ಬಿಡ್ತಾನೆ ನೋಡಿ.
55,000. ಫ್ರೆಂಡ್ಸ್, ಈ ಜೋಡಿ ಕರುಗಳು 55,000 ಆದರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ಅವಳಿ ಜೋಡಿ ಕರುಗಳು ಇವು. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ?
81 81 47 38 64 75.
81 47 38 64 75. ನೂಲು ಕಾಕ.
ಹ್ಞೂ ರೀ.
ಇಲ್ಲೊಂದು ಹಸು ಇದೆ ನೋಡ್ರಿ, ಇದು ಕೂಡ ಕಾಕೋರ್ದೆ. ಇದು ಎಷ್ಟನೇ ಸುಲಿನ ಕಾಕ?
ಇದು ಮೂರನೇ ಸುಳ್ಳು.
ಮೂರನೇ ಸುಲು. ಅಲ್ಲಾಗ ಏನೈತೆ ಕಾಕ?
ಅಲ್ಲಾಗ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲು. ವ್ಯಾಪಾರ
ವ್ಯಾಪಾರ 40,000.
ನೋಡ್ರಿ, ಇದು ಹೋರಿ ಜೋಡಿ, ಹೋರಿ ಜೊತೆನಾ ಇದು?
ಹ್ಞೂ ರೀ.
ಎಷ್ಟು ತಿಂಗಳೈತಣ್ಣ ಹೋರಿ ಅದು?
ಅದು 3 ತಿಂಗಳದ್ದು ಐತ್ರಿ.
ಸಾವಿರ ಅಂತ ನೋಡ್ರಿ ಹೋರಿ ಹಿಡ್ದು. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
35 ಬಂದ್ರೆ ಬಿಡ್ತಾನೆ.
35,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಹಾಲು ಐತ್ರಿ ಇನ್ನು?
ಹಾಲು ಐತ್ರಿ 2 ಲೀಟ್ರ್.
ಒಪ್ಪತ್ತಿಗೆ 2 ಲೀಟ್ರ್.
ಹಾಂ,
ಓಕೆ, ಒಪ್ಪತ್ತಿಗೆ 2 ಲೀಟ್ರ್ ಇನ್ನು ಹಾಲು ಕೊಡುತ್ತೆ ಅಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
35.
35,000. ಓಕೆ,
ಒಳ್ಳೆ ಹತ್ರ
35,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಹೋರಿ ತೋರಿಸ್ತೀನಿ, ಹೋರಿ ಇದೆ ನೋಡ್ರಿ ಹಸುದು.
ಇಲ್ಲೊಂದು ಹಸು ಇದೆ ನೋಡ್ರಿ ಕಾಕವ್ರದ್ದು ಇದು ಕೂಡ. ಈ ಹಸು ಏನು ಹೇಳ್ತೀರಿ ಕಾಕ?
ಇದು 50 ರೀ.
50. ಇದು ಜರ್ಸಿ ಐತಾ?
ಅಲ್ರಿ.
ಮಿಕ್ಸ್.
ಹಾಂ, ಮಿಕ್ಸಡ್ ಐತ್ರಿ.
ಎಷ್ಟನೇ ಸುಲಿಂದ್ರಿ?
ಇದು ಮೂರನೇ ಸೂಲ.
ಓಕೆ, ಇನ್ನು ಎದ್ದು ದಿವ್ಸ ಹೋಗೋದ್ರಿ?
ಇನ್ನೊಂದು ತಿಂಗಳು ಹೋಗತ್ ನೋಡ್ರಿ.
ಹಾಲಿಗೆ ಹೆಂಗೈತೆ ಕಾಕ?
ಹಾಲು 4 ಲೀಟ್ರ್ ಐತ್ರಿ.
ಒಪ್ಪತ್ತಿಗೆ 4 ಲೀಟ್ರು.
ಹೌದು.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ 45, 50 ರೀ.
50,000.
ಹಾಂ.
ಫ್ರೆಂಡ್ಸ್, ಈ ಹಸು 50,000 ಆದರೆ ಫೈನಲ್ ಆಗಿಬಿಡ್ತಾ ಅಂತ ನೋಡ್ರಿ. ಒಂದು ಎರಡು ಕರುಗಳು, ಆಮೇಲೆ ಒಂದು ಹಸು, ಎರಡು ಹಸು ತೋರಿಸಿದ್ದೀನಿ ನೋಡಿ. ಈ ಥರ ಹಸು ಮತ್ತು ಕರುಗಳು ಬೇಕಾದರೆ ಕಾಕವ್ರಿಗೆ ಕರೆ ಮಾಡ್ಬೋದು ನೋಡ್ರಿ. ಮೊಬೈಲ್ ನಂಬರ್ ಹೇಳ್ಬಿಡ್ರಿ.
ಮೊಬೈಲ್ ನಂಬರ್ 81 47 38 64 75.
81 47 38 64 75. ಓಕೆ ಫ್ರೆಂಡ್ಸ್, ನೂಲಿ ಹಸುಗಳ ಪೇಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ ನೋಡಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನೂಲ್ವಿ ಹಸುಗಳ ಪೇಟೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.